ಶುರುವಾಗಿಂದ ಇಲ್ಲಿವರೆಗೂ ಬಂದ ಜರ್ನಿಗೆ ಸಹಕರಿಸಿದಂಥ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದಂಥ ಎಲ್ಲ ಸ್ನೇಹಿತರು, ಬಂಧು ಮಿತ್ರರು, ಕುಟುಂಬಸ್ಥರಿಗೆ ನಾನು ಫಸ್ಟು ಧನ್ಯವಾದನ ಹೇಳ್ತೀನಿ. ಈ ಚಿತ್ರ ಬಗ್ಗೆ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನಾವು ನಮ್ಮ ಚಿತ್ರಲಹರಿ ಸಿನಿಮಾ ಪ್ರೊಡ್ಯೂಸರ್ ನವನೀತ್ ಲಕ್ಷ್ಮಿಯವರ ಪ್ರೊಡಕ್ಷನಲ್ಲಿ ನಾನು ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದೆ. ಆ ಚಿತ್ರದ ಸಂದರ್ಭದಲ್ಲಿ ಒಂದು ಕತೆ ಇವ್ರಿಗೆ ಹೇಳಿದ್ದೆ ನಾನು. ಆ ಕಥೆನ ನಾವು ಕರೋನಾ ಪೀರಿಯಡಲ್ಲಿ ಸ್ವಲ್ಪ ವರ್ಕೌಟ್ ಮಾಡಿದ್ವಿ. ಅದರ ನಂತರ ಆ ಕತೆ ಬದಲಾಗಿ ಆಕಸ್ಮಿಕವಾಗಿ ಹಾಸ್ಯ ಚಿತ್ರ ಮಾಡೋಣ ಅಂತ ಒಂದು ತಲೆಯಲ್ಲಿ ಆಲೋಚನೆ ಬಂದು ಈ ಚಿತ್ರನ ಸೆಟ್ಟೇರಿಸಿದ್ವಿ ಮೇ ಜೂನಲ್ಲಿ ಅನಿಸುತ್ತೆ, ಟ್ವೆಂಟಿ ಫೋರಲ್ಲಿ. ಸೊ ಅದ್ಭುತವಾಗಿ ಚಿತ್ರೀಕರಣ ಮುಗಿಸಿ ಪೋಸ್ಟ್ ಪ್ರೊಡಕ್ಷನ್ ಮುಗಿಸ್ಕೊಂಡು ಇವಾಗ ತೆರೆ ಮೇಲೆ ಬರ್ಲಿಕ್ಕೆ ಸಿದ್ಧ ಆಗಿದೆ. ಇದೇ ಮೇ ತಿಂಗಳು ಎರಡನೇ ವಾರದಲ್ಲಿ ಈ ಚಿತ್ರ ಬಿಡುಗಡೆ ಮಾಡ್ಬೇಕಂತ ಒಂದು ಪ್ಲ್ಯಾನ್ ಮಾಡಿದ್ವಿ. ಸದ್ಯಕ್ಕೆ ಇವತ್ತು ಟ್ರೈಲರ್ ಲಾಂಚ್ ಆಗಿದೆ. ಸೊ ಇದ್ರ ಮುಖಾಂತರ ತಾವು ಮಾಧ್ಯಮ ಮಿತ್ರರು ನಮ್ಮ ಜೊತೆಗೆ ನಮಗೆ ಒಂದು ಬೆಂಬಲವಾಗಿ ನಿಂತ್ಕೊಂಡು ಕನ್ನಡ ಚಿತ್ರನ ಬೆಳೆಸಲಿಕ್ಕೆ ಒಂದು ಸಹಕಾರ ನೀಡಬೇಕಂತ ಕೇಳ್ಕೊತೀನಿ.
ಇದು ಹಾಸ್ಯ ಹಾಸ್ಯ ಅಂದ್ರೆ ಹಾರರ್ ಮೂವಿ ತರ
ಹಾಸ್ಯ ಹಾರರ್ ಅಂದ್ರೆ ಅದರಲ್ಲಿ ಹಾರರ ಇಲ್ಲ. ಆ್ಯಕ್ಚುಲಿ ನಾವು ಏನಂದರೆ ಒಂದು ಕಥೆಯಲ್ಲಿ ಅದಕ್ಕೆ ಅವಶ್ಯಕತೆ ಬಂತು, ಸೊ ಹಾಗಾಗಿ ಅದನ್ನು ಪ್ಲೇ ಮಾಡಿದ್ವಿ. ಬಟ್ ಪ್ಯೂರ್ಲಿ ಹರರ್ ಅಲ್ಲ, ಇದು ಒಂದು ಕಾಮಿಡಿ ಜಾನರ್ ಫುಲ್. ಈ ಕತೆ ಏನಪ್ಪ ಅಂದರೆ ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗ ಕನಸ್ಕೊಂಡ್ರೆ ಅದು ಎಷ್ಟು ದುಬಾರಿಯಾಗಿರುತ್ತೆ ಟ್ರೂ ಮಾಡ್ಕೊಳಕ್ಕೋಸ್ಕರ ಅಂತ ಅದು ಸ್ಟ್ರಗ್ಲಿಂಗ್ನ ನಾವು ಎಳೆ ಎಳೆಯಾಗಿ ತೋರಿಸಿದ್ವಿ. ಅದನ್ನು ಹಾಸ್ಯದ ಮುಖಾಂತರ ತೋರಿಸಿದ್ವಿ ಅಷ್ಟೇ.
ವಿಕ್ಕಿ ಡೋನರ್ ಅಲ್ಲ ಅಂದ್ರೆ ಡೋನರ್
ಡೋನರ್ ಅಲ್ಲ ಅಂದರೆ ಇದು ಆ್ಯಕ್ಚುಲಿ ಅವನು ವಿಕ್ಕಿ ಒಬ್ಬ ಜಗದ್ವಿಖ್ಯಾತಿ ಅಂತ ಫುಲ್ ನೇಮ್ ಅದು. ಇತ್ತೀಚೆಗೆ ಕನ್ನಡ ಜಾಗೆ ಅಷ್ಟು ಪೂರ್ತಿ ಕರೆಕ್ಟ್ ಎಲ್ಲ ವಿಕ್ಕಿ ವಿಕ್ಕಿ ಅಂತ ಕರೆಯೋ ಹಾಗಾಗಿ ಅನ್ನೋ ಥರ ಒಂದು ಡೈಲಾಗ್ ಇಟ್ಕೊಂಡು ವಿಕ್ಕಿ ಅಂತ ಮಾಡಿದ್ವಿ. ಡೋನರ್ ಅಲ್ಲ ಅಂದರೆ ಹಿಂದಿ ಡೋನರ್ ಅನ್ನೋದನ್ನ ನಾವು ಇಲ್ಲಿ ಡೋನರ್ ಅಲ್ಲ ಅಂತ ಅಷ್ಟೇ ಕಾಮಿಕ್ ಆಗಿ ಯೂಸ್ ಮಾಡಿದ್ವಿ. ಅದು not a serious tagline.
Technical
So technicians okay, first of all technician ಆಗಿ ಕ್ಯಾಮ್ರಾಮನ್ ಶಂಕು ಅವರು ಆ್ಯಕ್ಚುಲಿ ಇವತ್ತು ಅವರು ಬೇರೆ ಶೂಟಲ್ಲಿ ಚೆನ್ನೈಲಿದ್ದಾರೆ, ಹಾಗಾಗಿ ಅವ್ರು ಬರೋಕ್ಕಾಗದೇ ಇರುತ್ತೆ. ಕ್ಯಾಮ್ರಾಮನ್ ಆಗಿ ಅವರು ಅವ್ರ ಕೆಲಸನ ನೀಟಾಗಿ ಪೂರೈಸಿದ್ದಾರೆ. ಎಡಿಟ್ರು ಕೂಡ ಅವರು ಒಂದು ಬೇರೆ ಡಿ ಪಿ ಎಕ್ಸ್ ಅಪ್ಲೋಡಿಗೋಸ್ಕರ ಚೆನ್ನೈಗೆ ಹೋಗಿದ್ರಿಂದ ಅವರು ಕೂಡ ಬರೋಕ್ಕಾಗಿಲ್ಲ. ಸೊ ಅದ್ಭುತವಾಗಿ ಎಡಿಟಿಂಗ್ ಮಾಡಿಕೊಟ್ಟಿದ್ದಾರೆ ನಮಗೆ. ಇನ್ನು ಡಬ್ಬಿಂಗ್ ಇಂಜಿನಿಯರ್ ರಾಮ್ ಕುಮಾರ್ ಅವರು, ಮತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಆರ್ ಓ ಋಷಿಕ್ ಅಂತೇಳಿ ಹಂಸಲೇಖ ಅವರ ಅಲ್ಲೇ ಕೂತಿದ್ದಾರೆ, ಸಾರಿ ಸರ್ ಮರ್ತ್ಬಿಡ್ತೀವಿ. ಸ ಅವರು ಕೂಡ ತುಂಬ ಅದ್ಭುತವಾಗಿ ನಮಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ನ ಕಂಪೋಸ್ ಮಾಡಿಕೊಟ್ಟಿದ್ದಾರೆ, ಅವರು ಕೂಡ ಧನ್ಯವಾದಗಳು. ಇನ್ನು ಇನ್ಯಾರು ಟೆಕ್ನಿಷಿಯನ್ ನಮಗೆ ಸರ್ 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 ಈ ಸಿನಿಮಾದಲ್ಲಿ ಸಾಂಗ್ಸ್ ಇಲ್ಲ, ಫೈಟ್ಸ್ ಇಲ್ಲ, ಓನ್ಲಿ ಆಡಿಯೋ ಇದು ಡ್ರಾಮಾ ನಡೆಯುತ್ತೆ.
ಸಾಂಗ್ಸ್ ಇದೆಯಾ? ಸಾಂಗ್ಸ್ ಇದೆಯಾ?
ರಾಜು ತಾಳಿಕೋಟೆ ಅವರು ಮತ್ತು ಪ್ರಪ್ರಥಮ ಬಾರಿಗೆ ಅವರ ಮಗ ರಾ ಭರತ್ ತಾಳಿಕೋಟೆ ಜೊತೆ ಕಾಂಬಿನೇಷನ್ಲಿ ಒಂದು ಒಳ್ಳೆ ಕಾಂಬಿನೇಷನಲ್ಲಿ ಮೂಡಿ ಬಂದಿದೆ ಇಬ್ಬರು ಪಾತ್ರ, ಹಾಸ್ಯ ಪಾತ್ರ ಅವ್ರದ್ದು ಕಂಪ್ಲೀಟಾಗಿ.
ಇದೆಲ್ಲಿ ಶೂಟ್ ಮಾಡಿದ್ರು?
ಸರ್ ಇದು ಬೆಂಗಳೂರಲ್ಲಿ ಶೂಟ್ ಮಾಡಿದ್ವಿ, ಕೆಲವನ್ನ ಔಟ್ ಆಫ್ ಚಿಕ್ಕಮಗಳೂರು ಆ ಕಡೆ ಎಲ್ಲ ಒಂದಿಷ್ಟು ಶೂಟ್ ಮಾಡ್ಕೊಂಡು ಬಂದಿದ್ವಿ.
ಶೂಟಿಂಗ್
ಶೂಟಿಂಗ್ ಒಂದು ತರ್ಟಿ ಫೈವ್ ಡೇಸ್ ಆಗಿದೆ ಸರ್.
ಸೆನ್ಸಾರ್ ಎಲ್ಲ ಆಗಿದೆ.
ಸೆನ್ಸರ್ ಆಗಿ ಸರ್, ಯು ಎ ಸರ್ಟಿಫಿಕೇಟ್ ಸಿಕ್ಕಿದೆ.
ಹಾಂ ಸರ್, ಮೇ ಸೆಕೆಂಡ್ ವೀಕಲ್ಲಿ ರಿಲೀಸ್ ಮಾಡ್ತಿದ್ದೀವಿ ಸರ್ ಈ ಚಿತ್ರನ. ಆ ಚಿತ್ರ ರಿಲೀಸ್ ಮಾಡ್ತಾಯಿರೋರು ನಮ್ಮ ಅಕ್ಷರ ಫಿಲ್ಮ್ನ ಪಿ ಇವರು ರಮೇಶ್ ರಮೇಶ್ ಅಣ್ಣ ಅಂತೇಳಿ. ಬೇರೆ ಹೆಚ್ಚಿಗೆ ಏನು ಹೇಳ್ಬೇಕಂತ ನಂಗೆ ಗೊತ್ತಾಗ್ತಿಲ್ಲ. ಸೊ ವರ್ಗಾಯಿಸ್ತೀನಿ ಬೇರೆಯವ್ರಿಗೆ. ಓಕೆ
ಧನ್ಯವಾದಗಳು ಸರ್.
ಸರ್, ಮುಖ್ಯ ಅತಿಥಿಯಾಗಿ ಬರೋಕ್ಕೆ ನವೀನ್ ಶಂಕರ್ ಅವ್ರ ಬಗ್ಗೆ ಒಂದಿಷ್ಟು ಮಾತಾಡ್ಬೇಕು. ಯಾಕಂದರೆ ನಾವು ನಮ್ಮ ಚಿತ್ರನ ಟ್ರೈಲರ್ನ ಯಾರ ಕೈಯಲ್ಲೇ ಬಿಡುಗಡೆ ಮಾಡಿಸ್ಬೇಕು ಅಂತ ನಮ್ಮ ಟೀಮವ್ರು ಒಂದಿಷ್ಟು ಚರ್ಚೆ ಮಾಡಿದ್ವಿ. ಚರ್ಚೆ ನಮಗೆ ಆಲ್ರೆಡಿ ಒಂದಿಷ್ಟು ಅನುಭವ ಆಗಿತ್ತು ಪ್ರಿವಿಯಸ್ ಪಿಕ್ಚರ್ಲಿ. ಸೊ ನಾವು ಸ್ವಲ್ಪ ನ್ಯೂಟ್ರಲ್ ಇದ್ವಿ. ನಮ್ಮ ಹುಡುಗರಿಗೆ ಹೊಸ ಹುಡುಗರು, ಸರ್ ಅವ್ರ ಕೈಲಿ ಮಾಡ್ಸರ್ ಇವ್ರ ಕೈಲಿ ಮಾಡ್ಸರ್ ತುಂಬ ಓಡಾಡಿದ್ರು. ಆಯಿತು ನೀವು ಮಾಡ್ರಪ್ಪ, ಅವ್ರು ಬರ್ತಾರೆ ನೋಡೋಣ ಆಮೇಲೆ ಅಂತ ನಾನು ಸುಮ್ಮನೆ ನ್ಯೂಟ್ಲಾಗಿದ್ದೆ. ಅವ್ರಿಗೂ ಒಂದು ಅನುಭವ ಆಯಿತು. ನೀವು ಹೇಳಿ ಸರಿ ಸರ್ ಅಂತ ಅವ್ರು ಸುಮ್ಮನೆ ಆದ್ರು, ಸೈಲೆಂಟ್ ಆದರು. ಕೊನೆಗೆ ನಮ್ಮ ಭರತ್ ತಾಳಿಕೋಟೆ ಮುಖಾಂತರ ನವೀನ್ ಶಂಕರ್ ಅವ್ರ ಪರಿಚಯ ಆಯಿತು. ನವೀನ್ ಶಂಕರ್ ಯಾವ ರೀತಿ ಅಂದರೆ, ನಾನು ಅವರು ತುಂಬ ಒಂದು ಜವಾರಿ ಮಂದಿಗೆ ಜವಾರಿ ನಟ ಸಿಕ್ಕಂಗಾಯ್ತು ನಮಗೆ ಈ ಚಲ ಚಿತ್ರ ಬಿಡುಗಡೆ ಮಾಡಲಿಕ್ಕೆ. ಅವ್ರ ಚಿತ್ರಗಳು ನೋಡಿ ನನಗೆ ತುಂಬ ಇಷ್ಟ ಆಗಿದ್ದು ಮೊದಲು ಮೊದಲು. ಇವಾಗ ಅವ್ರ ವ್ಯಕ್ತಿತ್ವ ಕೂಡ ಭಾಳ ಇಷ್ಟ ಆಯ್ತು. ಯಾಕಂದ್ರೆ ಅಷ್ಟು ಸರಳ ವ್ಯಕ್ತಿಯವರು. ತು ಏನು ನಾವು ಮನೆಗೆ ಇನ್ವೈಟ್ ಮಾಡಕ್ಕೆ ಬರ್ತೀವಿ ಸರ್ ಅಂದ್ರೆ ಏನು ಬೇಡ ಸಿಂಹ ಆ ಥರ ಏನು ಬೇಡ, ನಾನು ಬರ್ತೀನಿ ಬಿಡಿ, ನಿಮ್ಮ ಕಾರ್ಯಕ್ರಮ ಯಾವತ್ತು ಯಾವ ದಿನ ಯಾವ ಸಮಯ ಅಂತೇಳಿ ನಾನು ಬರ್ತೀನಿ ಅಂತ ಹೇಳಿ ತುಂಬ ಹೃದಯದಿಂದ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು
First of all, I would like to thank Amma, Naveen sir, and every other person who is available here to make the time and come and, you know, <laughs> show their presence here. Thanks a lot from the deep of my heart. And uh, thank you, Deepak, director of the movie. So I, from the trailer, I can see that he has done his best. And uh, the creative head and the executive <laughs> director, my husband, uh, he's also very happy, and I can see that, you know, uh, their dream is coming true. So, um, uh, and I would like to add this, that I'm so sorry, my Kannada is not so great, so that's why I prefer to talk in English. Uh, and uh, <laughs> thank you all. Thank
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಹೇಳ್ತಾ ಇದ್ದೀನಿ. ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ರಿಗೂ, ಆ, ನನ್ನ ಗೆಳೆಯ ಹಾಗೂ ನನ್ನ ಜೊತೆಗೆ ಕೆಲಸ ಮಾಡಿರುವಂಥ ಎಲ್ರಿಗೂ ಹಾಗೂ ವಿಶೇಷವಾಗಿ ನನಗೆ ಅವಕಾಶ ಕೊಟ್ಟಿರುವಂಥ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಇನ್ನು ವಿಶೇಷವಾಗಿ ಅಮ್ಮ, ಆ್ಯಕ್ಚುಲಿ ನಮ್ಮ ತಂದೆ ತಾಯಿ ಬರಬೇಕಿತ್ತು, ಅವ್ರನ್ನೆಲ್ಲ ಮೀರಿ ನಮ್ಮ ತಂದೆ ತಾಯಿ ಸ್ವರೂಪದಲ್ಲಿ ಬಂದಿರುವಂಥ ಮಾಲತಿ ಅಮ್ಮವ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಅವ್ರು ಆ್ಯಕ್ಚುಲಿ ಫೋನ್ ಮಾಡಿ ಬೈದಿದ್ರು, ಯಾಕೋ ಇಬ್ಬರು ಬರ್ತಾ ಇಲ್ಲ ತಂದೆ ತಾಯಿ ಅಂತ. ನಮ್ಮ ಪರವಾಗಿ ನೀವೇ ಹೋಗಿ ಅಂದಾಗ ಸರಿ ನಾನೇ ಹೋಗಿ ಆಶೀರ್ವಾದ ಮಾಡ್ತೀನಿ ಅಂತ ಅವರೇ ಬಂದಿದ್ದಾರೆ. ಸೊ ಈ ಸಿನಿಮಾಕ್ಕೆ ಇನ್ನಷ್ಟು ಮೆರುಗು ಬಂದಂಗಾಯ್ತು. ಇನ್ನು ನವೀನ್ ಸರ್ ಅವ್ರಿಗೆ ಎಷ್ಟು thanks ಹೇಳಿದ್ರು ಕಡಿಮೆನೇ. ನಾನು ಒಂದೇ ಒಂದು ಕಾಲ್ ಮಾಡಿದೆ, ಸರ್ ನಾನು ಹಿಂಗೆ ರಾಜು ತಾಳಿಕೋಟೆ ಅವ್ರ ಮಗ, ಫಸ್ಟ್ ಟೈಮ್ ಹೀರೋ ಆಗಿ ಮಾಡ್ತಾ ಇದ್ದೀನಿ ಸರ್, ತಾವು ದಯವಿಟ್ಟು ಬರ್ಬೇಕಂದಾಗ ಖಂಡಿತ ಬರ್ತೀನಿ ಅಂತೇಳಿ ಒಂದೇ ಒಂದು ಮಾತಿಗೆ ನಾವು ನಮ್ಮ ಕರೆಗೆ ಹೋಗೊಟ್ಟು ಬಂದರು. Sir really thank you very much sir.
ಇನ್ನು ನಾನು ಭರತ್ ತಾಳಿಕೋಟೆ ಅಂತ ಈ ಹಿಂದೆ ನಾಲ್ಕೈದು ಸಿನಿಮಾಗಳು ಮಾಡಿದ್ದೆ, ಸಣ್ಣ ಪುಟ್ಟ ಪಾತ್ರ ಹಾಗೂ ವಿಲನ್ ಮಾಡಿದ್ದೆ. ಈಗ ಫಸ್ಟ್ ಟೈಮ್ ನನಗೆ ಹೀರೋ ಪಾತ್ರ ಕೊಟ್ಟಿದ್ದಾರೆ. ನಾನು ನಿಮ್ಮನ್ನು ರಂಜಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ವಿಕ್ಕಿ ಸಿನಿಮಾ ಕೂಡ ತುಂಬ ನಾವು ಇಷ್ಟಪಟ್ಟು ಅದು ಸಿನಿಮಾನ ಸತತವಾಗಿ ಮೂವತ್ತೈದು ದಿನಗಳ ಕಾಲ ಇಲ್ಲಿ ಬೆಂಗಳೂರು ಹಾಗೂ ಚಿಕ್ಕಮಗಳೂರು ಸುತ್ತಮುತ್ತ ಆ ಸಿನಿಮಾನ ಶೂಟ್ ಮಾಡಿದ್ದೀವಿ. ನನ್ನ ಜೊತೆಗೆ ಕೆಲಸ ಮಾಡಿರೋ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಇನ್ನು ಹೊಸದಾಗಿ ಅಂಬಿಗಾಲು ಇಡ್ತಾ ಇದ್ದೀನಿ, ನಾಯಕ ನಟನಾಗಿ ನಿಮ್ಮೆದುರಿಗೆ ಬರ್ತಾ ಇದ್ದೀನಿ. ಎಲ್ಲರೂ ಹೊಸಬರನ್ನ ಯಾವ ರೀತಿ ಸ್ವೀಕಾರ ಮಾಡ್ತಾ ಇದ್ದೀರೋ, ನಾನು ಕೂಡ ಹೊಸಬ. ನವೀನ್ ಸರ್ ಹೇಳ್ದಾಗೆ ನಮ್ಮ ಉತ್ತರ ಕರ್ನಾಟಕದ ಕುಡುಕ ರಾಜನ ಮಗ ಅಂತ ತಿಳ್ಕೊಂಡು ಸಿನಿಮಾ ನೋಡಿ ನನಗೂ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಜಾಸ್ತಿ ನಾನು ಯಾವತ್ತೂ ಮಾತಾಡಿಲ್ಲ. ಸೊ ಫಸ್ಟ್ ಟೈಮ್ ವೇದಿಕೆ ಮೇಲೆ ಬೆಂಗಳೂರಲ್ಲಿ ಬಂದಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಮೀಡಿಯಾದವ್ರ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ನನಗೆ ಈ ಮೂವಿನಲ್ಲಿ ಅವಕಾಶ ಮಾಡಿಕೊಟ್ಟಂಥ ದೀಪಕ್ ಸರ್ ಮತ್ತು ಪ್ರೊಡ್ಯೂಸರ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮೂವಿ ಅನುಭವ ತುಂಬ ಚೆನ್ನಾಗಿತ್ತು. ರಾಜು ಸರ್ ಜೊತೆ ನಂದು ಪಾರ್ಟ್ ಇರೋದು ಇದರಲ್ಲಿ. ಅವ್ರ ಜೊತೆ ಆ್ಯಕ್ಟಿಂಗ್ ಅಂದರೆ ನನ್ಗೆ ಮೊದಲೇ ಆ್ಯಕ್ಟಿಂಗ್ ಏನೂ ಬರಲ್ಲ. ಅದು ಅವರು ಅವರ ಅಭಿನಯದ ಮುಂದೆ ನಿಜವಾಗ್ಲೂ ನಾನು ತುಂಬ ನರ್ವಸ್ ಆಗಿಬಿಟ್ಟೆ, ಏನು ಮಾಡಬೇಕೇನು ಅಂತ. ಬಟ್ ಅವ್ರು ನನ್ಗೆ ಧೈರ್ಯ ಹೇಳಿ ಹೇಗೆ ಮಾಡಬೇಕು ಏನು ಮಾಡಬೇಕು ಅಂತ ಹೇಳ್ಕೊಟ್ಟು, ಇವನ್ ಎಲ್ರೂ ಡೈರೆಕ್ಟರು ಎಲ್ರೂ ಅಷ್ಟು ಸಪೋರ್ಟಿವ್ ಆಗಿ ಇದ್ದರು. ಈ ಅನುಭವ ತುಂಬ ಚೆನ್ನಾಗಿತ್ತು. ಎಲ್ಲರೂ ಮೂವಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಮೂವಿ. ತುಂಬ ಕಾಮಿಡಿ ಇದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿದ್ರೆ ನಿಜವಾಗ್ಲೂ ನೀವು ಟೂ ಅವರ್ ಒಳ್ಳೆ ಎಂಟರ್ಟೈನ್ಮೆಂಟ್ ನಿಮ್ಗೆ ಸಿಗುತ್ತೆ ಅಂತ ಅನ್ಕೋತೀನಿ.
ಸಾಕಷ್ಟು ನಾಟಕಗಳನ್ನು ಅಭಿನಯಿಸಿ ಉತ್ತಮ ಕಲಾವಿದೆ ಅನ್ಸ್ಕೊಂಡಿದ್ದಾರೆ. ಜೊತೆಗೆ ಪ್ರಖ್ಯಾತ ನಟರಾದ ಸುಧೀರ್ ಅವರ ಧರ್ಮಪತ್ನಿ ಕೂಡ ಆಗಿದ್ದಾರೆ. ಅವರಿಗೆ ನಾನು ವಂದಿಸ್ತಾ ಇದ್ದೀನಿ. ಜೊತೆಗೆ ಈ ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಎಲ್ಲರಿಗೂ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ. ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ ಸೇರತಕ್ಕಂಥ ಅನ್ನದಾತರಿದ್ದೀರಿ, ಹಾಗೆ ಪತ್ರಕರ್ತರಿದ್ದೀರಿ, ಮೀಡಿಯಾದವರು ಇದ್ದೀರಿ, ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ಏನಿ ವಿಕ್ಕಿ, ವಿಕ್ಕಿಯ ತುಣುಕನ್ನು ನಾವು ಇಣುಕು ನೋಡಿದ್ವು, ವಿಕ್ಕಿಯ ತುಣುಕನ್ನು ಇಣುಕು ನೋಡಿದ್ದೀವಿ. ಆ ವಿಕ್ಕಿಯಲ್ಲಿ ಸಾಕಷ್ಟು ಸಾರಾಂಶ ಇದೆ. ಈ ವಿಕ್ಕಿ ಖಂಡಿತವಾಗಿಯೂ ನಿರ್ಮಾಪಕರ ಪಾಲಿಗೆ, ನಿರ್ದೇಶಕರ ಪಾಲಿಗೆ, ಕಲಾವಿದರ ಪಾಲಿಗೆ ಲಕ್ಕಿ ಆಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. Vicky it's become lucky. ಆ ಹೆಸರಲ್ಲೇ ಲಕ್ಕಿ ಇದೆ, ಅದರಲ್ಲಿ ಗೆದ್ಬಿಟ್ಟಿದ್ದೀರ ನೀವೆಲ್ಲ. ಬಹುಶಃ ಈ ಚಿತ್ರ ಗೆಲ್ಲುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಗೆಲ್ಲಲೇಬೇಕಿದು. ಹೆಚ್ಚಿಗೆ ಹೇಳ್ಬೇಕು ಅಂದರೆ ಏನು ಈ ಚಿತ್ರದ ನಿರ್ದೇಶಕ ದೀಪಕ್ ಆವರ್ಕರ್, ನಾನು ಇದುವರೆಗೂ ಅವ್ರ ಸರಳ ಹೇಳಕ್ ಬರಲ್ಲ, ಅವತ್ಕರ್ ಅವತ್ಕರ್ ಎಲ್ಲ ಹೇಳ್ತಾ ಇರ್ತೀನಿ.
ಪ್ರತಿ ಸಿನಿಮಾದಲ್ಲೂ ಒಂದೊಂದು ಹೆಸರಾಕ್ಬಿಟ್ರೆ ನನಗೆ ಅವರು.
ಸಾವರ್ಕರ್ ಆವರ್ಕರ್ ಎಲ್ಲ ಹಾಕ್ತಾ ಇರ್ತೀನಿ. ಯಾಕಂದರೆ ನನ್ನ ಹಾಗೂ ಈ ಚಿತ್ರ ನಿರ್ದೇಶಕರಾದ ದೀಪಕರ್ ಒಡನಾಟ ಸುಮಾರು ವರ್ಷಗಳಿಂದ ಇದೆ. ನನ್ನ ಸುಮಾರು ಇಪ್ಪತ್ತು ಚಿತ್ರಗಳಲ್ಲಿ ಆತ ಸಹ ನಿರ್ದೇಶಕನ ಕೆಲಸ ಮಾಡಿದ್ದಾರೆ. ನೀವು ಕೇಳ್ಬೋದು, ಏನು ಸರ್ ನೀವು ಬರೀ ಭಕ್ತಿ ಚಿತ್ರ ಮಾಡಿದರೆ ನಿಮ್ಮ ಶಿಷ್ಯ ಯಾಕೆ ಭಕ್ತಿ ಬಿಟ್ಬಿಟ್ಟು ಕಮರ್ಷಿಯಲ್ ಮಾಡಿದಾರಲ್ಲ ಅಂತ ಕೇಳ್ಬೋದು. ಕೇಳಬೇಡಿ ದಯವಿಟ್ಟು. ನಾನು ಎಲ್ಲ ಚಿತ್ರದಲ್ಲಿ ನಾನು ಮಾಡೋ ಸಿನಿಮಾಗಳೆಲ್ಲ ಭಕ್ತಿ ಪ್ರಧಾನ ಚಿತ್ರ. ಅದರಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ಚಿತ್ರದ ಸಹ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ತುಂಬ ಒಳ್ಳೆಯ ವ್ಯಕ್ತಿ. ತನ್ನ ಕೆಲಸದಲ್ಲಿ ತಾನಾಯಿತು ತನ್ನ ಕೆಲಸ ಆಯಿತು ಅಂತ ಅಚ್ಚುಕಟ್ಟ ಮಾಡ್ತಕ್ಕಂಥ ಧೀಮಂತ ವ್ಯಕ್ತಿ ಅಂತ ಹೇಳಕ್ ನಂಗೆ ಖುಷಿ ಆಗುತ್ತೆ. ಇಂಥ ಒಬ್ಬ ನಿರ್ದೇಶಕನಿಗೆ ಅವಕಾಶ ಕೊಟ್ಟಂಥ ನಮ್ಮ ನಿರ್ಮಾಪಕರ ಸುರೇಶ್ ಅವರವರು, ಆಮೇಲೆ ನವನೀತಾ ಮೇಡಮ್ ಅವರು, ಇವರು ಕೂಡ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಬ್ಬ ಹೊಸ ನಿರ್ದೇಶಕನಿಗೆ ಅವಕಾಶ ಕೊಡೋದು ತುಂಬ ಕಷ್ಟ ಇದೆ. ತುಂಬ ಯೋಚನೆ ಮಾಡ್ತಾರೆ, ಏನಪ್ಪ ಈತನಿಗೆ ನಾವು ನಿರ್ದೇಶನ ಮಾಡೋಕ್ಕೆ ಅವಕಾಶ ಕೊಟ್ಟರೆ ಏನಾಗುತ್ತೋ, ನಾವು ಗೆಲ್ತೀವೋ ಸೋಲ್ತೀವೋ, ಆಮೇಲೆ ಬಡ್ಜೆಟ್ ಏನು ಮಾಡ್ತಾರೋ ಅನ್ನೋ ಭಯ ಇರುತ್ತೆ. ಯಾಕಂದರೆ ಇವತ್ತು ಯಾವುದೇ ಸಿನಿಮಾ ತೊಗೊಂಡ್ರು ಅದಕ್ಕೆ ಬಂಡವಾಳ ಅಂತ ಹಾಕಬೇಕು. ಆ ಬಡ್ಜೆಟ್ ಅನ್ನೋದು ಎಲ್ಲ ಸ್ವಲ್ಪ ಏರುಪೇರಾಯ್ತು ಅಂದರೆ ಅದು ಹೊರೆ ಬೀಳೋದು ನಿರ್ಮಾಪಕರಿಗೆ. ಹಾಗೆ ಯಾವುದೇ ಒಂದು ಸಿನಿಮಾ ಆದ್ರೂ ಅದನ್ನು ಅಚ್ಚುಕಟ್ಟಾಗಿ ವಿತಿನ್ the budget, ಒಂದು ಲಿಮಿಟ್ ಅಂತ ಇರ್ತದೆ. ಆ ಲಿಮಿಟಲ್ಲಿ ಮಾಡಿದ್ರೆ ಖಂಡಿತ ಬಡ್ಜೆಟ್ ಹೆಚ್ಚಿಗೆ ಆಗಲ್ಲ. ಅದನ್ನು ನನ್ನಿಂದ ನಮ್ಮ ಶಿಷ್ಯ ದೀಪಕ್ ಕಲ್ತ್ಕೊಂಡಿದ್ದಾರೆ. ನಾನು ಹೇಳ್ತಾ ಇರ್ತೀನಿ, ಯಾವತ್ತು ನಿರ್ದೇಶಕ ಆದವನು ಮೊದಲು ಬಡ್ಜೆಟ್ ಯೋಚನೆ ಮಾಡಬೇಕು. ನಿರ್ಮಾಪಕರು ಏನು ಬಡ್ಜೆಟ್ ಹಾಕಿಕೊಟ್ಟಿದ್ದಾರೆ, ಆ ಬಡ್ಜೆಟಲ್ಲಿ ಏನು ಮಾಡ್ಬೋದು, ಎಷ್ಟು ಮಟ್ಟಿಗೆ ಮಾಡ್ಬೋದು. ಅಂದರೆ ಬಡ್ಜೆಟ್ ಕಮ್ಮಿ ಇದೆ ಅಂದ್ಕೊಳ್ಳೋ ಸರ್ ಸಿನಿಮಾ ಕೆಡ್ತ ಮಾಡಬಾರ್ದು ಅಂತಲ್ಲ, ಯಾವ ರೀತಿ ಮಾಡಿ ಮಾಲತಿ ಮೇಡಮ್ ಅವರು ಮಾತು ಹೇಳಿದ್ರು, ಅದದು ಅನುಭವ ಅಂತ ದೊಡ್ಡ ಸಿನಿಮಾ ಏನಲ್ಲ, ಆದರೆ ಅದು ಯಶಸ್ಸು ಗಳಿಸ್ತು, ಅದು ತುಂಬ ತುಂಬ ಪ್ರಖ್ಯಾತಿ ಆಯಿತು. ಅದರಿಂದ ಕಾಶಿನಾಥ್ ಅವರು ಒಂದು ಸ್ಟಾರ್ ವ್ಯಾಲ್ಯೂ ಸಿಕ್ಬಿಡ್ತು. ಅದೇ ರೀತಿ ನಾವು ಒಳ್ಳೆಯ ಸಿನಿಮಾ ಕೊಟ್ಟಾಗ ಖಂಡಿತ ಅಲ್ಲಿ ಬಜೆಟ್ ಲೆಕ್ಕ ಬರಲ್ಲ, ಕಂಟೆಂಟ್ ಲೆಕ್ಕ ಬರುತ್ತೆ. ಆ ಪ್ರಯತ್ನ ನನ್ನ ಶಿಷ್ಯನಾದ ದೀಪಕ್ ಮಾಡಿದ್ದಾರೆ. ಖಂಡಿತ ಈ ಸಿನಿಮಾ ಗೆದ್ದೇ ಗೆಲ್ಲುತ್ತೆ. Vicky it become lucky, lucky ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈ ಚಿತ್ರ ನಡೆಸಿರ್ತಕ್ಕಂಥ ರಾಜು ತಾಳಿ ತಾಳಿಕೋಟೆ ಅವರು ಅವರು ಬಂದಿಲ್ಲ, ಅವರು ನಮ್ಮ ತುಂಬ ಸ್ನೇಹಿತರು. ಆಮೇಲೆ ಅವ್ರ ಮಗಳಾದ ಭರತ್ ತಾಳಿಕೋಟೆ ಬಂದಿದ್ದಾರೆ. ಆಮೇಲೆ ವಿಂದ್ಯಾ ಅವ್ರು ಬಂದಿದ್ದಾರೆ, ಅವರು ಹೀರೋಯಿನ್ ಆಗಿದ್ದಾರೆ. ಆಮೇಲೆ ಕಾಮಿಡಿಯನ್ ಆಗಿ ಒಳಗೂಡ ಮಂಜು ಅವ್ರು ಬಂದಿದ್ದಾರೆ, ಶರಣ್ ಅವರು ಎಲ್ಲರೂ ಬಂದಿದ್ದಾರೆ. ದಯವಿಟ್ಟು ನನಗೆ ಹೆಸರು ಗೊತ್ತಾಗ್ತಿಲ್ಲ, ಯಾಕಂದ್ರೆ ನಿರ್ದೇಶಕ ಹೇಳ್ಬೇಕು ಅದನ್ನೆಲ್ಲ, ನನಗೆ ಗೊತ್ತಿಲ್ಲ. <laughs> Okay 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 thank you. ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ರಿಗೂ ನನ್ನ ನಮಸ್ಕಾರಗಳು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಚಿತ್ರ ಖಂಡಿತ ಗೆದ್ದೇ ಗೆಲ್ಲುತ್ತೆ. ದಯವಿಟ್ಟು ಸಿನಿಮಾನ ಮೇಡಮ್ ಹೇಳ್ದಾಗೆ ಥಿಯೇಟ್ರಿಗೆ ಬಂದು ನೋಡ್ರೆ ಭಾರಿ ಒಳ್ಳೆಯದು. ಇವತ್ತು ಥಿಯೇಟ್ರ್ ಖಾಲಿ ಹೊಡಿತಾ ಇದ್ದಾವೆ. ಒಳ್ಳೆ ಕಥೆ ಬಂದರೆ, ಒಳ್ಳೆ ಚೆನ್ನಾಗಿದ್ದರೆ ಸಿನಿಮಾ ಬಂದೇ ಬರ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಮೆಲ್ಲರಿಗೂ ಇದೆ. ಆ ನಂಬಿಕೆನ ಸಾಬೀತು ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಚಿತ್ರದಿಂದ, ವಿಕ್ಕಿ ಚಿತ್ರದಿಂದ ಒಂದು ಹೊಸ ದಾಖಲೆ ಆಗಲಿ, ಇದು ಕರ್ನಾಟಕ ರಾಜ್ಯದಾದ್ಯಂತ ಶತದಿನೋತ್ಸವ ಆಚರಿಸಲಿ ಅಂತ ನಾನು ದೇವರ ಪ್ರಾರ್ಥನೆ ಮಾಡ್ಕೊಂತೀನಿ.
ಆ,
ಇಲ್ಲಿ ಸ್ಟೇಜ್ ಮೇಲಿರೋ ಎಲ್ಲರೂ ಗಣ್ಯರಿಗೂ ನನಗೆ ನಮಸ್ಕಾರಗಳು ಹಾಗೂ ಮಾಧ್ಯಮ ಮಿತ್ರರು ಎಲ್ರಿಗೂ. ಈ ಸಿನಿಮಾ ಬಂದ್ಬಿಟ್ಟು ನನಗೆ ದೀಪಕ್ ಸರು ಒಂದು ಚಾನ್ಸ್ ಕೊಟ್ಟಿದ್ದಾರೆ. So thank you very much sir. ಯಾಕಂದರೆ ಒಂದು ಟ್ರೈಲರ್ ಟ್ರೈಲರ್ ನಾವು ಮಾಡಿದ್ವಿ ಮೊದಲು ಆ್ಯಕ್ಚುಲಿ ಈ ಕರೋನಾ ಟೈಮಲ್ಲಿ. ಆ ಟ್ರೈಲರ್ ಇಷ್ಟ ಆಗಿ ತಿರ್ಗಾ ನಾನು ಹುಡ್ಕೊಂಡ್ಬಂದು ದೀಪಕ್ ಸರು, ಆಮೇಲೆ ನಮ್ಮ ಧರ್ಮ ಸರ್, ಅವರಿಬ್ಬರು ನಾನು ಹುಡ್ಕೊಂಡ್ಬಂದು ನನಗೆ ಈ ಸಿನಿಮಾ ಚಾನ್ಸ್ ಕೊಟ್ಟು ಚೆನ್ನಾಗಿ ಕೆಲಸ ಮಾಡಿದ್ದೀವಿ. ಆಮೇಲೆ ಪ್ರೊಡ್ಯೂಸರ್ ಸರ್ ಅಷ್ಟೇ, ಅವರು ತುಂಬ ಸಪೋರ್ಟಿವ್. ಸೊ ನಮ್ಮ ಟೆಕ್ನಿಷಿಯನ್ ಟೀಮ್ ರಾಮ್ ಅಂತ ಇದ್ದಾರೆ, ಇಲ್ಲಿ ಬಂದಿದ್ದಾರೆ ಅವರು ಡಬ್ಬಿಂಗ್ಗೆ. ಆಮೇಲೆ ಡಿ ಟಿ ಎಸ್ ಅಷ್ಟೇ ರಾಮ್ ಅಂತ. ಸೊ ಇವರು ಎಲ್ಲರೂ ಪ್ರೋತ್ಸಾಹದಿಂದ ಈ ಸಿನಿಮಾಗೆ thanks ಹೇಳ್ಕೊಳ್ಳೋ ಇಷ್ಟಪಡ್ತೀನಿ. All the best.